ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎರಡು ಪ್ರಮುಖ ವಿಷಯಗಳ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೇನೆ. ಎರಡೂ ವಿಷಯಗಳು ಕೂಡ ಮಹಿಳೆಯರಿಗೆ ಸಂಬಂಧಪಟ್ಟದ್ದು. ಇಬ್ಬರು ರಾಜಕಾರಣಿಗಳು, ಇಬ್ಬರು ಅತಿ ಹೆಚ್ಚು ಸುದ್ದಿಯಲ್ಲಿರುವಂಥವರು. ಒಬ್ಬರು ಹಿಮಾಚಲ ಪ್ರದೇಶದ ಲೋಕಸಭಾ ಸದಸ್ಯೆ, ಇನ್ನೊಬ್ಬರು ದಿಲ್ಲಿಯ ಮುಖ್ಯಮಂತ್ರಿ. ಮೊದಲು ದಿಲ್ಲಿಯ ಮುಖ್ಯಮಂತ್ರಿಯ ಬಗ್ಗೆ ಮಾತಾಡಿಬಿಡ್ತೇನೆ. ದಿಲ್ಲಿಯ ಮುಖ್ಯಮಂತ್ರಿ ಯಾರು ಅಂತ ಮತ್ತೆ ತಮ್ಮೆದುರಿಗೆ ಹೇಳಬೇಕಾದ ಅಗತ್ಯತೆ ಇಲ್ಲ, ಅದು AtishiMarlena. ಅತಿ ಹೆಚ್ಚು ವಿವಾದಕ್ಕೆ ಒಳಗಾದಂಥ ಹೆಣ್ಮಗಳು ಇವತ್ತಿನ ಕಾಲಘಟ್ಟದಲ್ಲಿ. ಯಾವತ್ತು ಇವರು ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಪಾಲ್ಗೊಂಡು ಮುಖ್ಯಮಂತ್ರಿಯಾಗಿ ಕಾರ್ಯಭಾರ ವಹಿಸಿಕೊಂಡ್ರು, ಅವತ್ತಿನಿಂದ ಇವರು ಸುದ್ದಿಯಲ್ಲಿದ್ದಾರೆ. ಕಾರಣ ಏನಂದ್ರೆ, ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಇವರು ಅರವಿಂದ್ ಕೇಜ್ರಿವಾಲ್ ಅವರ ಪಾದರಕ್ಷೆಯನ್ನು ಇಟ್ಟಿದ್ದಾರೆ. ನೋಡಿ ಎಂಥ ದುರಂತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರಿಂದ ಆಯ್ಕೆಯಾದಂಥ ವ್ಯಕ್ತಿಗಳು, ಜನ ಎಮ್ ಎಲ್ ಎಗಳನ್ನು ಚುನಾಯಿಸ್ತಾರೆ, ಎಮ್ ಎಲ್ ಎಗಳು ಮಂತ್ ಮುಖ್ಯಮಂತ್ರಿಯನ್ನ ಚುನಾಯಿಸ್ತಾರೆ, ಮುಖ್ಯಮಂತ್ರಿ ರಾಜ್ಯವನ್ನು ಆಳ್ತಾ ಇರ್ತಾರೆ. ಆದರೆ ಮುಖ್ಯಮಂತ್ರಿಯಾಗಿ ನಿರ್ವಹಣೆಯನ್ನು ವಹಿಸ್ಕೊಂಡಂಥ ಒಬ್ಬ ಹೆಣ್ಮಗಳು ಇವತ್ತು ತನ್ನ ಗುಲಾಮಿತನವನ್ನು ಪ್ರದರ್ಶನ ಮಾಡಲಿಕ್ಕಾಗಿ ಮುಖ್ಯಮಂತ್ರಿಯವರ ಸಿಂಹಾಸನದ ಮೇಲೆ ಹವಾಯಿ ಚಪ್ಪಲಿಯನ್ನು ಇಟ್ಟಿದ್ದಾರೆ. ಇದಕ್ಕೆ ಬಹಳ ಚೆನ್ನಾಗಿ ಹೇಳ್ತಾರೆ ಇವರು ಪ್ರಶಾಂತ್ ಭೂಷಣ್, ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ, ಸ್ವತಃ ಆಮ್ ಆದ್ಮಿ ಪಕ್ಷವನ್ನು ಕಟ್ಟುವುದರಲ್ಲಿ ಬಹಳ ದೊಡ್ಡದಾದಂಥ ಪಾತ್ರವನ್ನು ನಿರ್ವಹಿಸಿದವರು. ಇವರ ತಂದೆ ಒಂದು ಕೋಟಿ ರೂಪಾಯಿಯ ದೇಣಿಗೆಯನ್ನು ಕೊಟ್ಟಿದ್ರು ಪಕ್ಷ ಕಟ್ಟಲಿಕ್ಕೆ, ಆಮ್ ಆದ್ಮಿ ಪಕ್ಷವನ್ನು. ಅವ್ರು ಹೇಳ್ತಾರೆ, ಈಗ ದಿಲ್ಲಿಯನ್ನ ಆಳ್ತಾ ಇರೋದು ಈ AtishiMarlena ಅಲ್ಲ, ಈಗ ದಿಲ್ಲಿಯನ್ನ ಆಳ್ತಾ ಇರೋದು ಅರವಿಂದ್ ಕೇಜ್ರಿವಾಲ್ ಅವರ ಚಪ್ಪಲಿಗಳು ಅಂತ. ಅಲ್ಲಿಗೆ ಅರ್ಥ ಮಾಡಿಕೊಳ್ಳಿ ಒಂದು ವ್ಯವಸ್ಥೆ, ಒಂದು ಪಕ್ಷ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ. ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಒಂದು ಮಾತನ್ನು ಹೇಳಿದ್ರು. ನೀವು ಅಯೋಧ್ಯೆಯ ರಾಮ ಮಂದಿರದ ಉದ್ಘಾಟನೆಗೆ ಹೋಗ್ತೀರಾ, ಪ್ರಾಣ ಪ್ರತಿಷ್ಠೆಗೆ ಹೋಗ್ತಾ ಇದ್ದೀರಾ ಅಂತ ಸಂದರ್ಭದಲ್ಲಿ ನನ್ನ ಅಜ್ಜಿ ನನಗೊಂದು ಮಾತನ್ನು ಹೇಳಿದ್ದಾರೆ, ಯಾವ ಬಾಬ್ರಿ ಮಸೀದಿಯನ್ನ ಕೆಡವಿ ಅದರ ಮೇಲೆ ರಾಮ ಮಂದಿರವನ್ನು ಕಟ್ಟಲಾಗಿದೆಯೋ ಅಂತ ರಾಮನನ್ನ ನಾನು ಪೂಜಿಸುವುದಿಲ್ಲ ಅಂತ ನನ್ನ ಅಜ್ಜಿ ಹೇಳಿದ್ಲು, ಆದ್ದರಿಂದ ನಾನು ಹೋಗೋದಿಲ್ಲ ಅಂತ ಹೇಳ್ತಾರೆ. ಆದರೆ ವಿರೋಧಾಭಾಸ ನೋಡಿ, ವಿಪರ್ಯಾಸ ನೋಡಿ, ಇವತ್ತು AtishiMarlena ಶ್ರೀರಾಮಚಂದ್ರನನ್ನೇ ನೆನೆಸ್ಕೋತಾರೆ, ಶ್ರೀರಾಮನನ್ನ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ರಾಮನಿಗೆ ಹೋಲಿಸ್ತಾರೆ, ತಾನು ಭರತ ಅಂತ ಬಿಂಬಿಸಿಕೊಳ್ತಾರೆ. ಎಂಥ ವಿಚಿತ್ರ ನೋಡಿ. ಅಲ್ಲಿ ಲಕ್ಷ್ಮಣ ಪಾತ್ರದಲ್ಲಿ ಮನೀಶ್ ಸಿಸೋಡಿಯಾ, ಈಗ ರಾವಣ ಯಾರು ಅಂತ ಹೇಳಬೇಕು, ಮಂಥರೆ ಯಾರು ಅಂತ ಹೇಳಬೇಕು. ಯಾವ ರಾಮಾಯಣದ ವಿರುದ್ಧ, ಯಾವ ರಾಮನ ವಿರುದ್ಧ ಮಾತನಾಡ್ತಾ ಇದ್ರು, ಶ್ರೀ ರಾಮ ಮಂದಿರದ ವಿರುದ್ಧ ಮಾತಾಡ್ತಾ ಇದ್ರು, ಇವತ್ತು ಅದೇ ರಾಮ ಮಂದಿರದ ರಾಮನ ಪಾತ್ರವನ್ನ ಇವರು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡವರ ಹಾಗೆ ನಾಟಕವನ್ನ ಆಡ್ತಾರೆ. ಒಂದು ಮೊದಲನೇ ಪ್ರಥಮ ಚುಂಬನ ದಂತಭಗ್ನಮ್ಮ ಆಯಿತು ಈ ಅತಿಶಿ ಮರ್ಲೆನಾಗೆ. ಯಾವ ರೀತಿ ಯಾವ ರೀತಿ ಅಂದ್ರೆ ಇವರು ಒಂದು ಫೈಲನ್ನು ಕಳಿಸ್ತಾರೆ lieutenant governor V K Saxena ಅವರಿಗೆ. ವಿ ಕೆ ಸಕ್ಸೇನಾ ಅವರು ತಕ್ಷಣ ಫೈಲನ್ನು ವಾಪಸ್ ಕಳಿಸ್ತಾರೆ. ಇದನ್ನು ಅಪ್ರೂವ್ ಮಾಡಲಿಕ್ಕೆ ಆಗೋದಿಲ್ಲ, ಪುರಸ್ಕರಿಸಲಿಕ್ಕೆ ಸಾಧ್ಯವಿಲ್ಲ. ಅತಿಶಿ ಮರ್ಲೆನಾ ತೆಗೆದುಕೊಂಡು ಹೋದಂಥ ಮೊದಲ ಫೈಲು, ಆ ಮೊದಲ ಫೈಲೇ ರಿಜೆಕ್ಟ್ ಆಗತ್ತೆ, ತಿರಸ್ಕಾರ ಆಗತ್ತೆ. ಯಾಕೆ? ಯಾಕೆಂದ್ರೆ ಯಾವುದು ಸಂವಿಧಾನದಲ್ಲಿ ಮಾಡಲಿಕ್ಕೆ ಸಾಧ್ಯವಿಲ್ಲವೋ, ಯಾವುದಕ್ಕೆ ಎಕ್ಸಿಕ್ಯೂಟಿವ್ ಪವರ್ ಇರುವುದಿಲ್ಲವೋ ಅಂಥ ಕೆಲಸವನ್ನು ಮಾಡುವಂಥ ಇವರು ವಿ ಕೆ ಸಕ್ಸೇನಾಗೆ ಫೈನಲ್ ಕಳಿಸ್ತಾರೆ. ಏನದು? ಯಾವಾಗಲೂ ಒಂದು ಸರ್ಕಾರದಲ್ಲಿ ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ತಾರೆ, ಒಬ್ಬ ಚೀಫ್ ಸೆಕ್ರೆಟರಿ ಇರ್ತಾರೆ. ಈಕೆ ಕೇಳ್ಕೊತಾರೆ, ನನಗೆ ಅಡಿಷನಲ್ ಸೆಕ್ರೆಟರಿ ಬೇಕು, ಅದರ ನೇಮಕಾತಿಯ ಫೈಲನ್ನು ಕಳಿಸಿದ್ದೇನೆ. ಚೀಫ್ ಸೆಕ್ರೆಟರಿ ನರೇಶ್ ಕುಮಾರ್ ಯಾಕೆ ಬೇಡ? ಚೀಫ್ ಸೆಕ್ರೆಟರಿ ನರೇಶ್ ಕುಮಾರ್ ಯಾಕೆ ಬೇಡ ಅಂದರೆ, ಅರವಿಂದ್ ಕೇಜ್ರಿವಾಲ್ ವಿರುದ್ಧವಾಗಿ ತನಿಖೆಯಾಗಬೇಕು ಅಂತ ತನಿಖೆ ಮಾಡಿದಂಥ ಮನುಷ್ಯ ನರೇಶ್ ಕುಮಾರ್. ಆತ ಚೀಫ್ ಸೆಕ್ರೆಟರಿ ಆಗಿದ್ರೆ ತನ್ನ ಯಾವುದೇ ಬೇಳೆ ಬೇಯೋದಿಲ್ಲ ಅಂತ ತುಂಬ ಚೆನ್ನಾಗಿ ಈಕೆಗೆ ಗೊತ್ತಿರುತ್ತೆ. ಅದಕ್ಕೆ ಅಡಿಷನಲ್ ಸೆಕ್ರೆಟರಿನ ಅಪಾಯಿಂಟ್ ಮಾಡ್ಕೋತೀನಿ ಅಂತಾರೆ. ವಿ ಕೆ ಸಕ್ಸೇನಾ ಫೈಲ್ ವಾಪಸ್ ಕಳಿಸ್ತಾರೆ. ಈಗ ಮತ್ತೆ ಪತ್ರಿಕಾಗೋಷ್ಠಿ ಶುರು. ಅತಿಶಿ ಮರ್ಲೇನ ಹೇಳ್ತಾರೆ, ನೋಡಿ ನನಗೆ ಕೆಲಸ ಮಾಡಲಿಕ್ಕೆ ಆಸ್ಪದವನ್ನೇ ಕೊಡ್ತಾ ಇಲ್ಲ ಸರ್ಕಾರದಲ್ಲಿ ವಿ ಕೆ ಸಕ್ಸೇನಾ ಅವರು, ನಾನು ಅಡಿಷನಲ್ ಸೆಕ್ರೆಟರಿಯನ್ನ ನೇಮಕಾತಿ ಮಾಡಿ ಕೆಲಸವನ್ನ ಇನ್ನಿಲ್ಲದ ಹಾಗೆ ನಾಗಾಲೋಟದಲ್ಲಿ ಮಾಡಬೇಕು ಅಂತ ಉತ್ಸುಕತೆಯಿಂದ ಇದ್ದೆ, ಉಮೇದಿನಲ್ಲಿದ್ದೆ, ಆದರೆ ನನಗೆ ಅಡ್ಡಗಾಲಾಗಿದ್ದಾರೆ. ಅತಿಶಿ ಮರ್ಲೇನಾ ಎಷ್ಟರ ಮಟ್ಟಿಗೆ ಅರ್ಹಳು, ಎಷ್ಟರ ಮಟ್ಟಿಗೆ ಸಮರ್ಥಳು ಅನ್ನುವುದಕ್ಕೆ ಇದು ಒಂದೇ ಒಂದು ಉದಾಹರಣೆ ಸಾಕು. ಇನ್ನು ಮಂಡಿ ಕ್ಷೇತ್ರದ ಲೋಕಸಭಾ ಸದಸ್ಯೆಯ ಬಗ್ಗೆ ಮಾತಾಡ್ತೀನಿ. ಅದು ನಮಗೆ ನಿಮಗೆ ಗೊತ್ತಿರುವ ಹಾಗೆ ಹೆಸರಾಂತ ನಟಿಯಾಗಿರುವಂಥ ಹಿಮಾಚಲ ಪ್ರದೇಶದ ಲೋಕಸಭಾ ಸದಸ್ಯೆಯಾದಂಥ ಮಂಡಿ ಕ್ಷೇತ್ರದ ಕಂಗನಾ ರಾಣಾವತ್. ಕಂಗನಾ ರಾಣಾವತ್ ಅವರು ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಏನಪ್ಪಾ, ತಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಬರುವಂಥ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿಯನ್ನು ನೀಡುವುದು ಮತ್ತು ಅಲ್ಲಿ ಜನಸಂಪರ್ಕ ಸಭೆಯನ್ನು ಮಾಡುವುದು, ತನ್ಮೂಲಕ ಅಲ್ಲಿ ಅಭಿವೃದ್ಧಿ ಕೆಲಸಗಳು ಹೇಗೆ ಸಾಗ್ತಾ ಇದ್ದಾವೆ ಅಂತ ನೋಡಬೇಕು ಅನ್ನೋದು ಎಲ್ಲ ಲೋಕಸಭಾ ಸದಸ್ಯರು ಮಾಡಲೇಬೇಕಾದಂಥ ಕೆಲಸ. ಆದರೆ ಬಹಳಷ್ಟು ಜನ ಲೋಕಸಭಾ ಸದಸ್ಯರು ದಿಲ್ಲಿಯಲ್ಲಿ ಠಿಕಾಣಿ ಹೂಡಿ ತಮ್ಮ ತಮ್ಮ ಕ್ಷೇತ್ರಗಳನ್ನೇ ಮರೆತು ಬಿಟ್ಟಿರ್ತಾರೆ. ಚುನಾವಣೆ ಹತ್ರ ಬಂದಾಗ ನೆನಪಾಗತ್ತೆ. ತನ್ನ ಲೋಕಸಭಾ ಕ್ಷೇತ್ರದಲ್ಲಿ ಬರುವ ಬರುವಂಥ ವಿಧಾನಸಭಾ ಕ್ಷೇತ್ರಗಳು ಯಾವುವು ಅನ್ನೋದೇ ಕನ್ಫ್ಯೂಷನ್, ಬಹಳಷ್ಟು ಜನರಿಗೆ ಗೊಂದಲ. ಆ ರೀತಿಯಾದಂಥ ಭ್ರಮಾಲೋಕದಲ್ಲಿರ್ತಾರೆ ಚುನಾವಣೆ ಬರುವವರೆಗೂ. ಈಕೆ ಏನು ಮಾಡ್ತಾರೆ, ಕಂಗನಾ ರಾಣಾವತ್ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಹೋಗಿ ಅಲ್ಲಿ ರೈತರನ್ನು ಭೇಟಿಯಾಗುವ ಕೆಲಸವನ್ನು ಮಾಡ್ತಾರೆ. ಹೇಗೆ ಅಗ್ರಿಕಲ್ಚರ್ ನಡೀತಾ ಇದೆ, ವ್ಯವಸಾಯ ಅಂತ. ಆವಾಗ ಪತ್ರಕರ್ತರ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಒಂದು ಮಾತನ್ನು ಹೇಳ್ತಾರೆ.
ನೋಡಿ, ಯಾವ ಕೃಷಿ ಕಾನೂನನ್ನು ಜಾರಿಗೆ ತರಬೇಕು ಅಂತ ನರೇಂದ್ರ ಮೋದಿ ಅವರು ಅವತ್ತಿನ ದಿವಸ ಸಂಕಲ್ಪವನ್ನು ಮಾಡಿದ್ರು, ಅದು ನಮ್ಮ ರೈತರಿಗೆ ಬಹಳ ಅನುಕೂಲಕಾರಿಯಾಗಿತ್ತು. ಆದರೆ ವಿವಿಧ ಒತ್ತಡಗಳಿಂದಾಗಿ ಜನರಿಗೆ ಅರ್ಥೈಸುವಲ್ಲಿ ವಿಫಲರಾಗಿದ್ದರಿಂದಾಗಿ ನಾವು ಅದನ್ನು ಹಿಂತೆಗೆದುಕೊಂಡಿದ್ದೇವೆ ಅಂತ ನರೇಂದ್ರ ಮೋದಿ ಅವರು ಹೇಳಿದರು. ಎರಡು ಸಾವಿರದ ಇಪ್ಪತ್ತ ಒಂದು ಜನವರಿಯಲ್ಲಿ ಗುರುಪರ್ವ ದಿವಸ ಅದನ್ನು ವಾಪಸ್ ತೆಗೆದುಕೊಳ್ಳಲಾಯಿತು. ಮತ್ತೆ ಆ ಕೃಷಿ ಕಾನೂನನ್ನು ಜಾರಿಗೆ ತರಬೇಕು ನರೇಂದ್ರ ಮೋದಿ ಅವರು, ಇದು ರೈತರ ಬೇಡಿಕೆ. ಆಕೆ ಹೇಳಿದ ಮಾತು ಸರಿಯಾಗಿದೆ. ಯಾಕೆ ಅಂತಂದ್ರೆ ಇವತ್ತು ಟೊಮೆಟೊ ರೇಟು ದಿಲ್ಲಿಯಲ್ಲಿ ನೂರು ರೂಪಾಯಿ, ಮಹಾರಾಷ್ಟ್ರದಲ್ಲಿ ಬೀದಿಯಲ್ಲಿ ಬಿಸಾಕ್ತಾ ಇದ್ದಾರೆ, ಟಾರ್ ರೋಡ್ ಮೇಲೆ ತೊಗೊಂಡೋಗಿ ರಸ್ತೆನಲ್ಲಿ ಹಾಕ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಬೆಲೆ ಇಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ. ಮಾರಾಟ ಮಾಡಿದರೂ ತೆಗೆದುಕೊಂಡು ಹೋಗಿರುವಂಥ ಟ್ರ್ಯಾಕ್ಟ್ರು ಲಾರಿಯ ಬಾಡಿಗೆ ಬರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ತಮ್ಮ ಕೋಪವನ್ನು ತೋರಿಸ್ಲಿಕ್ಕಾಗಿ ಬೀದಿಯಲ್ಲಿ ಎಸೆದು ಹೋಗ್ತಾ ಇದ್ದಾರೆ. ಒಂದು ವೇಳೆ ಕೃಷಿ ಕಾನೂನು ಜಾರಿಗೆ ಬಂದಿದ್ರೆ ಆನ್ಲೈನ್ನಲ್ಲಿ ಬೆಲೆ ಇಡೀ ದೇಶಾದ್ಯಂತ ಎಲ್ಲಿದೆ ಅಂತ ಗೊತ್ತಾಗಿರೋದು. ಮಹಾರಾಷ್ಟ್ರದ ರೈತ ಹೇಗಾದರೂ ಮಾಡಿ ಅದನ್ನು ದಿಲ್ಲಿಗೆ ಕಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದ. ಎ ಪಿ ಎಂ ಸಿ ಅಲ್ಲದೆ ಬೇರೆ ಮಾರುಕಟ್ಟೆಗಳ ವಿಸ್ತರಣೆ ಆಗಿರೋದು, ಬೇರೆ ಕಡೆ ಮಾರಾಟ ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು. ಒಂದು ಯೋಗ್ಯವಾದ ಮಾತನ್ನ ಸ್ವತಃ ಈ ಕಂಗನಾ ರಾಣಾವತ್ ಹೇಳ್ತಾರೆ. ಆದರೆ ಇದು ಭಾರತೀಯ ಜನತಾ ಪಾರ್ಟಿಗೆ ತಥ್ಯ ಆಗುವುದಿಲ್ಲ, ಪಥ್ಯ ಆಗುವುದಿಲ್ಲ. ಅವರು ಇದ್ದಕ್ಕಿದ್ದ ಹಾಗೆ ಕಂಗನಾ ರಾಣಾವತ್ ಮೇಲೆ ಮುಗಿಬಿದ್ದು ಬಿಡ್ತಾರೆ, ಈ ನಿನ್ನ ಹೇಳಿಕೆಯನ್ನು ವಾಪಸ್ ತಗೋ. ಕಳೆದ ಬಾರಿ ಇದೇ ರೀತಿಯಾದಂಥ ಕೃಷಿ ಕಾನೂನು ತಂದಿದ್ದರಿಂದ ಒಂದೇ ಒಂದು ಸ್ಥಾನ ನಮ್ಗೆ ಎಲ್ಲೂ ಬರಲಿಲ್ಲ, ಪಂಜಾಬದಲ್ಲೂ ಬರಲಿಲ್ಲ, ಎಲ್ಲೂ ಬರಲಿಲ್ಲ, ಹರಿಯಾಣದಲ್ಲೂ ಬರಲಿಲ್ಲ. ಈ ಬಾರಿ ಅದೇ ರೀತಿ ಆಗಿಬಿಟ್ರೆ ಭಾಳ ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ. ಆದ್ದರಿಂದ ದಯವಿಟ್ಟು ಅದು ಈ ಮಾತನ್ನು ವಾಪಸ್ ತಗೋ ನೀನು ಅಂತ. ಮಾರನೇ ದಿವಸ ನನ್ನ ಟ್ವಿಟರ್ ಹ್ಯಾಂಡಲ್ ತನ್ನ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕೋತಾರೆ ಕಂಗನಾ ರಾಣಾವತ್, ನಾನು ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೆ, ರೈತರ ಕಾನೂನು ವಾಪಸ್ ಮತ್ತೆ ಪುನರ್ ಜಾರಿಗೆ ತರುವಂಥ ಪ್ರಯತ್ನ ಆಗಬೇಕು ಅಂತ ನರೇಂದ್ರ ಮೋದಿ ಅವರು ಕೋರ್ಕೊಂಡಿದ್ದೆ. ಆದರೆ ನಾನು ಕೇವಲ ಒಬ್ಬ ನಟಿ ಅಲ್ಲ ಅಥವಾ ಒಬ್ಬ ಮತದಾರಳು ಮಾತ್ರ ಅಲ್ಲ, ನಾನೀಗ ಒಬ್ಬ ಸಂಸತ್ ಸದಸ್ಯ ಆಗಿರೋದ್ರಿಂದ, ಜವಾಬ್ದಾರಿ ಇರೋದ್ರಿಂದ, ಒಂದು ಪಕ್ಷವನ್ನು ಪ್ರತಿನಿಧಿಸ್ತಾ ಇರೋದ್ರಿಂದ ನನ್ನ ಮಾತನ್ನು ನಾನು ವಾಪಸ್ ತಗೋತೇನೆ. ನನ್ನ ಮಾತಿನಿಂದ ಯಾರಿಗಾದರೂ ನೋವಾಗಿದ್ರೆ ಕ್ಷಮಿಸಬೇಕು. ಅಲ್ಲ ರೀ, ಇದರಲ್ಲಿ ನೋವಾಗೋದು ಏನಿದೆ? ಹೇಳಿರೋ ಮಾತಿನಲ್ಲಿ ಅರ್ಥ ಇದೆ. ಆದರೆ ಭಾರತೀಯ ಜನತಾ ಪಾರ್ಟಿಗೆ ಇರುವಂಥ ಭಯ ಏನು? ಭಯ ಏನಪ್ಪ ಅಂದ್ರೆ, ಯಾವ ರೀತಿ ಕಳೆದ ಪಂಜಾಬ್ ಚುನಾವಣೆಯಲ್ಲಿ ಎಡವಟ್ಟಾಯ್ತೋ ಅದೇ ರೀತಿ ಎಡವಟ್ಟೇನಾದರೂ ಇಲ್ಲಿಯೂ ಆಗಿಬಿಟ್ರೆ ಏನು ಮಾಡೋದು ಅನ್ನುವಂಥ ಭಯಕ್ಕೆ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ಮಂಡಳಿ ಕಂಗನಾ ರಾಣಾವತ್ಗೆ ಚಾಟಿಯನ್ನು ಬೀಸತ್ತೆ, ಈ ರೀತಿ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡಬಾರದು ಅಂತ ಹೇಳುತ್ತೆ. ಹೇಗಿದ್ರೂ ಜಾಟ್ಗಳು ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕುವುದಿಲ್ಲ ಅನ್ನೋದು ಸ್ಪಷ್ಟವಾಗಿ ಹೋಗಿದೆ. ಹರಿಯಾಣದಲ್ಲಿ ಹತ್ತು ವರ್ಷ ಅಧಿಕಾರ ಮಾಡಿರುವಂಥ ಭಾರತೀಯ ಜನತಾ ಪಾರ್ಟಿಗೆ ವಿರೋಧಿ ಅಲೆ ಇದೆ, ಆಡಳಿತ ವಿರೋಧಿ ಅಲೆ ಇದೆ, ಗೆಲ್ಲುವುದು ಕಷ್ಟವೇ ಇದೆ. ಅಂಥದ್ದರಲ್ಲಿ ಒಬ್ಬ ಸಂಸತ್ ಸದಸ್ಯೆ ಜವಾಬ್ದಾರಿಯುತ ಮಾತನ್ನ, ವಿವೇಚನಾಯುಕ್ತ ಮಾತನ್ನ, ವಿವೇಕಯುತ ಮಾತನ್ನ ಆಡಿದರೆ ಏನ್ ತಪ್ಪು ಅಂತ ನನಗಂತೂ ಗೊತ್ತಾಗಲಿಲ್ಲ. ರಾಜಕೀಯದ ಆಟದಲ್ಲಿ ಯಾವುದು ಸರಿ ಯಾವುದು ತಪ್ಪು ನಾವು ಹೇಳಲಿಕ್ಕಾಗೋದಿಲ್ಲ ಅನ್ನುವಂಥ ಮೇಧಾವಿಗಳು ಅಲ್ಲ, ರಾಜಕೀಯ ಪಂಡಿತರು ಅಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.